ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ರವಕವಿ ಗುರುದೇವ ಬ್ರಹ್ಮಾನಂದ ಆಶ್ರಮದ ಲಿಂಗೈಕ್ಯ ಬ್ರಹ್ಮಾನಂದ ಶಿವಯೋಗಿಗಳವರ, ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮಿಗಳವರ ಜಯಂತಿ ಮಹೋತ್ಸವ, ಪ್ರಸ್ತುತ ಶ್ರೀಗಳವರ ದ್ವಾದಶ ಪೀಠಾರೋಹಣದ ಅಂಗವಾಗಿ ಆಯೋಜನೆಗೊಂಡಿರುವ 10 ಹಲವು ವಿಧಾಯಕ ಕಾರ್ಯಕ್ರಮಗಳಲ್ಲಿ ಇಂದು ನಡೆದಿರುವಂತಹ ಸಮಾರಂಭದ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಆಶೀರ್ವಚನವನ್ನು ದಯಪಾಲಿಸಿರುವಂತಹ ನಿಡಸೋಸೆಯ ಜಗದ್ಗುರುಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನರಸೀಪುರದ ಚೌಡಯ್ಯ ಗುರುಪೀಠದ ಶ್ರೀಗಳವರೇ, ಶ್ರೀಮಠದ ಮಠಾಧ್ಯಕ್ಷರಾದ ಗುರುಸಿದ್ದೇಶ್ವರ ಸ್ವಾಮಿಗಳವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ, ಮಾನ್ಯರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಬನಹಟ್ಟಿ ಹಿರೇಮಠದ ಶ್ರೀಗಳವರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಗುರುದೇವ ಬ್ರಹ್ಮಾನಂದ ಆಶ್ರಮದ ಪವಿತ್ರ ಪರಿಸರದಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮಗಳು ನೆರವೇರಿಕೊಂಡು ಬರ್ತಾ ಇದ್ದಾವೆ.
ಸಮಯ ಸಾಕಷ್ಟಾಗಿದೆ. ಬಹುತೇಕ ಕುಳಿತವರೆಲ್ಲ ಏನ್ ಹೇಳ್ತಾರ ಅಂತ ಕುಂತಿಲ್ಲ, ಯಾವಾಗ ಮುಗಿಸ್ತಾರ ಅಂತ ಕುಂತೀರ ನೀವು. ಮೊದಲು ಮೊದಲು ಮಾತಾಡೋರು ಮುಂದೆ ಕುಂತವ್ರಿಗೆ ದೇವ್ರಂಗೆ ಕಾಣಿಸ್ತಿರ್ತಾರಂತ. ಆಮೇಲೆ ಮಧ್ಯದಲ್ಲಿ ಮಾತಾಡ್ತಾರಲ್ಲ ಅವರು ಮನುಷ್ಯರಂಗೆ ಕಾಣಕ್ ಚಾಲು ಆಕಾರಂತ. ಇನ್ನು ಕೊನೆ ಕೊನೆಗೆ ಮಾತಾಡೋರು ಯಾರ್ಯಾರ ಕಣ್ಣಿಗೆ ಹೆಂಗೆ ಕಾಣಿಸ್ತಿರ್ತಾರೋ ದೇವ್ರಿಗೆ ಗೊತ್ತು. ಆದ್ರೆ ಇವತ್ತು ರಬಕವಿಯ ಈ ಬ್ರಹ್ಮಾನಂದ ಮಠದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ ಬಹುತೇಕ ಈ ಭಾಗದ ಧಾರ್ಮಿಕ ಇತಿಹಾಸದಲ್ಲಿಯೇ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಒಂದು ಅಭೂತಪೂರ್ವ ಸಮಾರಂಭ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಮಾತನಾಡಿದ ಎಲ್ಲ ಶ್ರೀಗಳವರು ಬಹಳ ಅದ್ಭುತವಾಗಿರುವಂತಹ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಮ್ದೇನಾಗಿದೆ ಪರಿಸ್ಥಿತಿ ಅಂದ್ರೆ, ಹೇಳಾಕ ವಿಚಾರಗಳು ಉಳಿದಿಲ್ಲ, ಕೇಳಾಕ ನಿಮ್ಮಲ್ಲಿ ತಾಳ್ಮೆನೂ ಉಳಿದಿಲ್ಲ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಅಪವಾದ ಅನ್ನೋ ರೀತಿಯಲ್ಲಿ ಮೊದಲನೇ ವಕ್ತ ಹೆಂಗ್ ಕಾಣಿಸ್ತಾನೋ ಹಂಗ ಕೊನೆ ವಕ್ತನ್ನು ನೋಡುವಂತಹ ತಾಳ್ಮೆ, ಉತ್ಸುಕತೆ ನಿಮ್ಮ ಮುಖದಲ್ಲಿರೋದು ಬಹಳ ವಿಶೇಷವಾಗಿರುವಂತಹ ಸಂಗತಿ. ನಾವು ಮೊದಲಿನಿಂದ ನೋಡೀವಿ, ರಬಕವಿ ಬನಹಟ್ಟಿ ನಮಗೇನು ಹೊಸದಲ್ಲ. ಈಗ ನಾವು ಶ್ರೀಶೈಲ ಪೀಠಕ್ಕೆ ಹೋಗಿರ್ಬೋದು, ಯಡೂರು ಮಠಕ್ಕೆ ಹೋಗಿರ್ಬೋದು, ಬೇರೆ ಬೇರೆ ಕಡೆ ಮಹಾ ವ್ಯಾಪ್ತಿ ದೊಡ್ಡದಾಗಿ ತಿರುಗಾಡ್ತಾ ಇರ್ಬೋದು. ಆದ್ರೆ ಶ್ರೀಶೈಲ ಜಗದ್ಗುರುಗಳವರ ಪೂರ್ವಾಶ್ರಮದ ತಾಯಿ ಬೇರೆ ಎಲ್ಲದಾವ ಅಂದ್ರೆ ಅದು ಇದ ಭಾಗದವಾದವ ಅನ್ನುವಂಥದ್ದನ್ನ ನಾವಿಲ್ಲಿ ಮರೀಲಿಕ್ಕಾಗೋದಿಲ್ಲ. ನಾವು ಆಗಾಗ ಹೇಳ್ತಾ ಇರ್ತೀವಿ, ರಬಕವಿ ಬನಹಟ್ಟಿಯ ಈ ಭಾಗದಲ್ಲಿ ಆಸ್ತಿ ಕಡಿಮೆ ಇರಬಹುದು, ಸಂಪತ್ತು ಕಡಿಮೆ ಇರಬಹುದು, ರೊಕ್ಕ ರೂಪಾಯಿ ಕಡಿಮೆ ಇರಬಹುದು, ಆದ್ರೆ ಸಾಹಿತ್ಯಕ್ಕ ಜ್ಞಾನಕ್ಕ ಕೊರತೆ ಇಲ್ಲದೆ ಇರುವಂತ ನಾಡು ಅಂದ್ರೆ ಅದು ರಬಕವಿ ಬನಹಟ್ಟಿ ಭಾಗ ಅಂತ ಹೇಳಿ. ಅದಕ್ಕೇನೆ ರಬಕವಿಯೊಳಗಿನ ಕವಿ, ಬನಹಟ್ಟಿಯೊಳಗಿನ ಬನ.
ಇವೆರಡನ್ನೂ ಸೇರಿಸಿಬಿಟ್ರೆ ಕವಿ ಬನ ಅಂತ ಆಕತ್ತ. ಅದಕ್ಕೆ ಈ ಭಾಗ ಅಂದ್ರೆ ಕವಿಗಳು ವಾಸಿಸುವಂತಹ, ಸಾಹಿತಿಗಳು ವಾಸಿಸುವಂತಹ, ಜ್ಞಾನಿಗಳು ವಾಸವಾಗುವಂತಹ ಭಾಗ ಇರೋದ್ರಿಂದ, ಪರಿಸರ ಇರೋದ್ರಿಂದ ರಬಕವಿ ಬನಹಟ್ಟಿ ಅಂದ್ರೆ ಇದೊಂದು ಕವಿ ಬನ ಅನ್ನುವಂಥ ಮಾತನ್ನ ಬಹಳಷ್ಟು ಅಭಿಮಾನದಿಂದ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಈ ರಬಕವಿ ಬನಹಟ್ಟಿ ಭಾಗವನ್ನು ಕವಿ ಬನ ಮಾಡಲಿಕ್ಕೆ ಬಹುವಾಗಿ ಶ್ರಮಿಸಿದವರಲ್ಲಿ, ತಪಸ್ಸನ್ನು ಮಾಡಿ ಆಶೀರ್ವಾದ ಮಾಡಿದವರಲ್ಲಿ ಗುರುದೇವ ಬ್ರಹ್ಮಾನಂದರು ಒಬ್ಬರು ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳಲೇಬೇಕು. ಗುರುದೇವ ಬ್ರಹ್ಮಾನಂದರ ಈ ಪರಂಪರೆ ಬಹಳ ವಿಶಿಷ್ಟವಾಗಿರುವಂಥದ್ದು. ನಿಡಸೋಸಿ ಜಗದ್ಗುರುಗಳವರು ಆಶೀರ್ವಚನದಲ್ಲಿ ಅಪ್ಪಣೆ ಮಾಡ್ತಾ ಇದ್ರು, ಜ್ಞಾನ, ಕ್ರಿಯೆ, ಭಕ್ತಿ ಅಂತ. ಅದರ ಜೊತೆಗೆ ಇನ್ನೊಂದನ್ನು ನಾವು ಜೋಡಿಸ್ಲಿಕ್ಕೆ ಬಯಸ್ತೀವಿ. ಭಗವಂತನ ಸಾಕ್ಷಾತ್ಕಾರಕ್ಕೆ ಶಾಸ್ತ್ರದಲ್ಲಿ ಮೂರು ಮಾರ್ಗಗಳನ್ನು ಹೇಳ್ಯಾರ. ಒಂದು ಭಕ್ತಿ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ, ಮತ್ತೊಂದು ವೈರಾಗ್ಯದ ಮಾರ್ಗ. ವೈರಾಗ್ಯದ ಮೂಲಕನೂ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಬಹುದು, ಜ್ಞಾನದಿಂದಲೂ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಬಹುದು, ಭಕ್ತಿಯಿಂದಲೂ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಬಹುದು. ಈ ಮಠದ ಪರಂಪರೆ ಜ್ಞಾನ ಮಾರ್ಗಗಳನ್ನು ಒಂದೊಂದನ್ನಾಗಿ ಒಂದೊಂದನ್ನಾಗಿ ವಿಕಾಸ ಮಾಡ್ಕೊಂಡು ಬಂದಿರುವಂತಹ ವಿಶಿಷ್ಟವಾದ ಪರಂಪರೆ. ನೀವೊಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ಲಿಂಗೈಕ್ಯ ಬ್ರಹ್ಮಾನಂದ ಮಹಾಸ್ವಾಮಿಗಳವರು ವೈರಾಗ್ಯದ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ತಮ್ಮ ಸಾಧನೆಯನ್ನ ಮುಂದುವರಿಸಿದವರು. ಆ ಕಾರಣಕ್ಕಾಗೇನೆ ತಮ್ಮ ಪೂರ್ವಾಶ್ರಮವನ್ನು ಎಲ್ಲೂ ನೆನೆಸ್ಕೊಳ್ಳಾರ್ದನ, ಯಾರು ಬಂದ್ರೂ ಅವ್ರ ಕಡೆಗೆ ಹೆಚ್ಚು ಲಕ್ಷ್ಯ ಕೊಡ್ಲಾರ್ದನ, ಲೋಕಾಂತಕ್ಕಿಂತಲೂ ಏಕಾಂತವನ್ನು ಹೆಚ್ಚು ಪ್ರೀತಿ ಮಾಡಿರುವಂಥವರು ಬ್ರಹ್ಮಾನಂದ ಸ್ವಾಮಿಗಳು. ಅದಕ್ಕೆ ಅವರು ವೈರಾಗ್ಯ ಮಾರ್ಗದಿಂದ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಹೆಚ್ಚು ಒತ್ತು ಕೊಟ್ರೆ, ಅವರು ಲಿಂಗ ದೀಕ್ಷೆಯನ್ನು ನೀಡಿ ಅನುಗ್ರಹ ಮಾಡಿರುವಂತಹ ಸಿದ್ದೇಶ್ವರ ಸ್ವಾಮಿಗಳು ಕೇವಲ ವೈರಾಗ್ಯ ಮಾರ್ಗಕ್ಕೆ ಮಾತ್ರ ಸೀಮಿತವಾಗಿರದೆ ವೈರಾಗ್ಯ ಮತ್ತು ಜ್ಞಾನ ಇವೆರಡನ್ನು ತಮ್ಮಲ್ಲಿ ಮೇಳೈಸಿಕೊಂಡು ಜಗತ್ತಿಗೆ ಜ್ಞಾನೋಪದೇಶ ಮತ್ತು ತಾವೂ ಕೂಡ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಇಹಲೋಕ ಯಾತ್ರೆಯನ್ನು ಸಂಪನ್ನಗೊಳಿಸಿದರು. ಆದರೆ ಇವತ್ತು ಪ್ರಸ್ತುತ ಗುರುಸಿದ್ದೇಶ್ವರ ಸ್ವಾಮಿಗಳು ಕೇವಲ ವೈರಾಗ್ಯ. ಕೇವಲ ಜ್ಞಾನಕ್ಕೆ ಮಾತ್ರ ತಮ್ಮ ಸಾಧನೆಯನ್ನು ಸೀಮಿತಗೊಳಿಸಲಾರ್ದನೆ ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರನ್ನು ಮೇಳೈಸಿಕೊಂಡು ಭಕ್ತರನ್ನ ಕಟ್ಟುವಂತ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿದ್ದಾರೆ ಅಂತಂದ್ರೆ ಈ ಮಠ ಮೂರೂ ಮಾರ್ಗಗಳನ್ನು ಸಮಾಜಕ್ಕೆ ಬೋಧಿಸ್ತಾ ವಿಕಾಸವನ್ನು ಹೊಂದಿರುವಂಥ ಶ್ರೀಮಠ ಅನ್ನುವಂಥ ಮಾತನ್ನ ಬಹಳಷ್ಟು ಅಭಿಮಾನದಿಂದ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಪ್ರಸ್ತುತ ಗುರುಸಿದ್ದೇಶ್ವರ ಸ್ವಾಮಿಗಳವರು ಸಾಕಷ್ಟು ಒಳ್ಳೆಯ ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡಿದ್ದಾರೆ. ಅದು ಯೋಗ ಚಿಂತನ ಶಿಬಿರ ಇರ್ಬೋದು, ವ್ಯಸನ ಮುಕ್ತಿ ದೀಕ್ಷೆ ಇರ್ಬೋದು, ಪ್ರವಚನ ಸಮಾರಂಭ ಇರ್ಬೋದು, ಮಠದಲ್ಲಿ ವಿವಿಧ ಶಿಬಿರಗಳನ್ನು, ಸಂಸ್ಕಾರ ಶಿಬಿರಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಸಮಾಜಕ್ಕೆ ತರಬೇತಿಯನ್ನು ಕೊಡೋದಿರ್ಬೋದು. ಬಹುತೇಕ ಸ್ವಾಮಿಗಳಾದವರು ಕೇವಲ ಏಕಾಂತಕ್ಕೆ ಮಾತ್ರ ಸೀಮಿತವಾಗಿ ಉಳಿದ್ರು ಅಂದ್ರೆ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋರು ಯಾರು? ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದು ಕೂಡ ಸ್ವಾಮಿಗಳ ಪ್ರಮುಖ ಜವಾಬ್ದಾರಿಗಳಲ್ಲಿ ಒಂದು ಅನ್ನುವಂತಹದ್ದನ್ನು ಅರ್ಥ ಮಾಡಿಕೊಂಡು ಗುರುಗಳ ಏಕಾಂತವನ್ನ ಸಾಧಿಸೋದರ ಜೊತೆಗೆ ಸಮಾಜದ ಲೋಕಾಂತವನ್ನು ಕೂಡ ಸಾಧಿಸುವಂತ ದಾಪುಗಾಲನ್ನು ಇಟ್ಟಿರುವಂತಹ ಶ್ರೀಗಳು ಅದು ಗುರುಸಿದ್ದೇಶ್ವರ ಸ್ವಾಮಿಗಳು ಅನ್ನುವಂಥ ಮಾತನ್ನ ನಾವು ಬಹಳಷ್ಟು ಅಭಿಮಾನದಿಂದ ಇಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಹಂಗ ಸಮಾಜಮುಖಿಯಾಗಿ ತಾವು ವಿಕಾಸವನ್ನು ಹೊಂದುತ್ತಿರೋದರ ಒಂದು ಪ್ರತ್ಯಕ್ಷ ರೂಪನೇ ಈ ಶ್ರೀಮಠ ಅನ್ನುವಂಥ ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ಲಿಂಗೈಕ್ಯ ಶ್ರೀಗಳವರ ಸಮಾಧಿ ಮಂದಿರ ಆಗಿರ್ಬೋದು, ಭಕ್ತರು ಬಂದ್ರೆ ಉಳ್ಕೊಳ್ಳಿಕ್ಕೆ ಅವರಿಗೆ ಭಕ್ತ ನಿವಾಸ ಆಗಿರ್ಬೋದು, ಅದೆಲ್ಲ ಆದ ನಂತರ ತಾವು ಉಳ್ಕೊಳ್ಳಿಕ್ಕೆ ಭಕ್ತರೆಲ್ಲ ಕೂಡ್ಕೊಂಡು ಕಟ್ಟಿರುವಂಥ ಈ ಗುರುಭವನ ಇರ್ಬೋದು. ಇವೆಲ್ಲವೂ ಅವರ ಸಮಾಜಮುಖಿಯಾಗಿರುವಂತಹ ಕಾರ್ಯಗಳಿಗೆ ಏಕಾಂತದ ಜೊತೆಗೆ ಲೋಕಾಂತದವನ್ನು ಕೂಡ ಅವರು ಸಂಪಾದನೆ ಮಾಡ್ಕೊಂಡು ಬಂದಿರುವಂತಹದ್ದಕ್ಕೆ ಒಂದು ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಅಂತಹ ಗುರುಭವನ ಇವತ್ತು ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿದೆ. ಬಹಳ ಸಂತೋಷದ ಸಂಗತಿ, ಬಹಳಷ್ಟು ಸಮಾಧಾನ ಪಡುವಂತಹ ಸಂದರ್ಭ ಇದು. ಇವತ್ತು ಗುರುಭವನ ಅಂದ್ರೆ ಎರಡು ಪ್ರಕಾರದ ಗುರುಭವನ ಇರ್ತಾವ. ಒಂದು ಭೌತಿಕವಾಗಿರುವಂತಹ ಗುರುಭವನ ಆದ್ರೆ ಇನ್ನೊಂದು ಜಂಗಮವಾಗಿರುವಂಥ ಗುರುಭವನ. ಭೌತಿಕವಾಗಿರುವಂತಹ ಗುರುಭವನ ಜಡ ಇರ್ತದೆ, ಆದ್ರೆ ಜಂಗಮವಾಗಿರುವಂತಹ ಗುರುಭವನ ಅದು ತಿರುಗಾಡ್ಕೋತ ಇರ್ತದೆ. ಭೌತಿಕವಾಗಿರೋ ಗುರುಭವನ ಅಂದ್ರೆ ಇಟ್ಟಂಗಿ, ಕಲ್ಲು, ಮಣ್ಣು, ಸಿಮೆಂಟು, ಸ್ಟೀಲು ಇಂಥವುಗಳಿಂದ ನಿರ್ಮಾಣ ಮಾಡ್ತೀವಿ. ಅದು ಒಂದು ಗುರುಗಳು ವಾಸ ಮಾಡಿರುವಂತಹ ಜಾಗ, ಅದು ಗುರುಭವನ.
ಆದರೆ ಇನ್ನೊಂದು ನಡೆದಾಡುವಂಥ ಗುರುಭವನ ಯಾವುದು ಅಂತ ಕೇಳಿದ್ರೆ ಅರಿವೇ ಗುರು ಅಂತ ನಾವು ಶಾಸ್ತ್ರದಲ್ಲಿ ಹೇಳ್ಕೊಂಡು ಬರ್ತೀವಿ. ಆ ಅರಿವು ಇರೋದು ಎಲ್ಲಿ ಅಂದ್ರೆ ನಮ್ಮ ಮಸ್ತಕದಲ್ಲಿ. ಅದಕ್ಕೆ ಈ ತಲೆನೇ ಪ್ರತಿಯೊಬ್ಬರ, ಈ ಮಸ್ತಕವೇ ಪ್ರತಿಯೊಬ್ಬರ ಗುರುಭವನ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಗುರುಗಳು ಇರೋದಕ್ಕೆ ಗುರುಭವವನ್ನು ಕಟ್ಟೋದು ಎಷ್ಟು ಮುಖ್ಯನೋ, ನಮ್ಮ ಅರಿವನ್ನು ಬೆಳೆಸಿಕೊಳ್ಳೋದಕ್ಕೆ ನಮ್ಮ ಮಸ್ತಕವನ್ನು ಕಟ್ಟಿಕೊಳ್ಳೋದು ಅಷ್ಟೇ ಮುಖ್ಯವಾಗಿರುವಂತಹದ್ದು, ಅಷ್ಟೇ ಮುಖ್ಯವಾಗಿರುವಂತಹದ್ದು. ಯಾಕೆ ಅಂತ ಕೇಳಿದರೆ ಅಲ್ಲಮ ಪ್ರಭುದೇವರು ಒಂದು ಮಾತನ್ನ ಹೇಳ್ತಾರೆ. ಏನು ಅಂತಂದ್ರೆ, ಎರಡು ಪ್ರಕಾರದ ಅನ್ನ, ಎರಡು ಪ್ರಕಾರದ ಊಟ ತಯಾರಾಗ್ತದಂತೆ. ಅದು ಒಲೆಯಲ್ಲಿ, ಇನ್ನೊಂದು ತಲೆಯಲ್ಲಿ. ಒಲೆಯಲ್ಲಿ ತಯಾರಾಗುವ ಅಡಿಗೆ ಬೇರೆ, ತಲೆಯಲ್ಲಿ ತಯಾರಾಗುವ ಅಡಿಗೆ ಬೇರೆ. ಒಲೆಯಲ್ಲಿ ತಯಾರಾಗುವಂತಹ ಅಡಿಗೆ ಮಾಡಬೇಕಾದ್ರೆ ಅಲ್ಲಿ ಹೊಗೆಯುಂಟು, ಹಗೆಯುಂಟು, ಹೊಗೆಯುಂಟು, ಧಗೆಯುಂಟು. ಆದ್ರೆ ತಲೆಯಲ್ಲಿ ತಯಾರು ಮಾಡುವಂಥ ಅಡುಗೆಗೆ ಹೊಗೆನೂ ಇಲ್ಲ, ಧಗೆನೂ ಇಲ್ಲ, ಜ್ಞಾನ ಉಂಟು ಗುಹೇಶ್ವರ ಅಂತ ಹೇಳ್ತಾರೆ. ಜ್ಞಾನ ಉಂಟು ಗುಹೇಶ್ವರ ಅಂತ. ಅದಕ್ಕಾಗಿ ನೀವು ಮಠಕ್ಕೆ ಬಂದಾಗ ಗುರುಗಳು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಉಪದೇಶವನ್ನು ಮಾಡ್ತಾರೆ. ಆದ್ರೆ ಮಠಕ್ಕೆ ಬರದೇ ಇದ್ದಾಗ, ನಿಮ್ಮ ಮನೆಯೊಳಗೇ ಇದ್ದಾಗ ನಿಮಗೆ ಮಾರ್ಗದರ್ಶನ ಮಾಡೋರು ಯಾರು? ಮಾರ್ಗದರ್ಶನ ಮಾಡೋರು ಯಾರು? ನಮ್ಮ ಅರಿವೇ ನಮಗೆ ಮಾರ್ಗದರ್ಶನವನ್ನು ಮಾಡ್ತಿರ್ತಾರೆ. ಅದಕ್ಕೆ ಆ ಅರಿವನ್ನು ಯಾವಾಗಲೂ ನಾವು ಜಾಗೃತವಾಗಿರಿಸಿಕೊಳ್ಬೇಕು. ಗುರು ಏನ್ ಮಾಡ್ತಾರೆ ಅಂದ್ರೆ, ಆ ಅರಿವು ವಿಸ್ಮೃತಿ ಅನ್ನುವಂತಹ ಧೂಳಿನೊಳಗೆ ಮುಚ್ಚಾಕೊಂಡು ಅದು ಮುಚ್ಕೊಂಡು ಹೋಗಬಾರ್ದು, ಯಾವಾಗಲೂ ಜಾಗೃತವಾಗಿರ್ಬೇಕನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಉಪದೇಶದ ಮೂಲಕ ಆ ಮೇಲೆ ಮುಸುಕಿರುವಂತಹ ಧೂಳನ್ನು ಸ್ವಚ್ಛ ಮಾಡುವಂತಹ ಕಾರ್ಯವನ್ನು ಗುರು ನಿರಂತರ ಮಾಡ್ತಾ ಇರ್ತಾನೆ. ಅರಿವು ಪ್ರತಿಯೊಬ್ಬ ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂತಹ ಮೋಕ್ಷಕ್ಕೆ ಶ್ರೇಷ್ಠವಾದ ಸಾಧನ ಯಾವುದು ಅಂದ್ರೆ ಭಗವದ್ಗೀತೆಯಲ್ಲಿ ಜ್ಞಾನಾದೇವತು ಕೈವಲ್ಯಂ ಅನ್ನುವಂಥ ಮಾತನ್ನು ಬರೆದುಕೊಂಡು ಬಂದಿದ್ದಾರೆ. ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹಿವಿದ್ಯತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಆ ಅರಿವನ್ನು ನಾವು ಜಾಗೃತಗೊಳಿಸುವಂಥ ಕಾರ್ಯದಲ್ಲಿ ನಿರಂತರ ನಮ್ಮನ್ನು ನಾವು ತೊಡಗಿಸಿಕೊಂಡಿರ್ಬೇಕು. ಮೂರು ಸಂಗತಿಗಳಿರ್ತಾವೆ. ಒಂದು ಅಸ್ತಿತ್ವ, ಇನ್ನೊಂದು ಅರಿವು, ಮೂರನೇದು ಪ್ರಯೋಜನ. ಯಾವುದೇ ಒಂದು ವಸ್ತು ಪ್ರಪಂಚದೊಳಗ ಕೇವಲ ಇರೋದು ಬಹಳ ಮುಖ್ಯ ಅಲ್ಲ, ಇರೋದಕ್ಕೆ ಅಸ್ತಿತ್ವ ಅಂತ ಕರಿತೇವೆ ನಾವು. ಅದನ್ನು ತಿಳ್ಕೊಳ್ಳೋದಕ್ಕೆ ಅರಿವು ಅಂತ ಕರಿತೀವಿ. ಅದನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಪ್ರಯೋಜನ ಅಂತ ಕರಿತೀವಿ. ಪ್ರಯೋಜನ ಅಂತ ಕರಿತೀವಿ. ಯಾವುದೇ ಒಂದು ವಸ್ತು ಅದರ ಅಸ್ತಿತ್ವ ಸಾರ್ಥಕ ಆಗ್ಬೇಕಾಗಿತ್ತು ಅಂದ್ರೆ ಯಾವಾಗ ಅದು ಉಪಯೋಗಕ್ಕೆ ಬಂದಾಗ. ಅದು ಉಪಯೋಗನೇ ಬರಲಿಲ್ಲ ಅಂದ್ರೆ ಅದು ಇದ್ದೂ ಕೂಡ ನಿರರ್ಥಕ ಆಗಿ ಹೋಗ್ಬಿಡ್ತದೆ. ಅದಕ್ಕಾಗಿ ಅಸ್ತಿತ್ವವನ್ನ ಸಾರ್ಥಕಪಡಿಸಿಕೊಳ್ಳುವಂತಹ ಕ್ರಿಯೆ ಆಗೋದು ಎದರಿಂದ ಅಂದ್ರೆ ಅದು ಸದುಪಯೋಗಗೊಂಡಾಗ ಮಾತ್ರ, ಪ್ರಯೋಜನಕ್ಕೆ ಬಂದಾಗ ಮಾತ್ರ. ಅಸ್ತಿತ್ವ ಪ್ರಯೋಜನಕ್ಕೆ ಬರಬೇಕಾಗಿತ್ತು ಅಂದ್ರೆ ಆ ಮಧ್ಯದ ಮುಖ್ಯವಾಗಿರುವಂತಹ ಸಂಗತಿ ಯಾವುದು ಅಂದ್ರೆ ಅರಿವು. ವಸ್ತುಗಳು ಬೇಕಾದಷ್ಟು ಇರ್ತಾವೆ, ಆದ್ರೆ ಅದು ಐತಿ ಅನ್ನೋ ಅರಿವು ನಮಗೆ ಇರಲಿಲ್ಲ ಅಂದ್ರೆ ಪ್ರಯೋಜನಕ್ಕೆ ಬರೋದೇ ಇಲ್ಲ. ಅದನ್ನು ಉಪಯೋಗ ಮಾಡ್ಬೇಕಾದ್ರೆ ನಾವು ಮೊದಲು ಐತಿ ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಳ್ಳೋ ತನಕ ಅದು ಉಪಯೋಗಕ್ಕೆ ಬರಂಗಿಲ್ಲ. ಈ ಭೂಮಿಯೊಳಗ ರೇಡಿಯಂ ಅನ್ನಂಥ ಒಂದು ವಸ್ತು ಜಗತ್ತು ಏನು ಹುಟ್ಟೈತೆ ಆವತ್ತಿನಿಂದ ಐತಿ. ತಿಳ್ಕೊಂಡದನೋ ಆವತ್ತಿನಿಂದಲೇ ರೇಡಿಯಂ ಅನ್ನಂಥ ವಸ್ತು ಈ ಭೂಮಿಯೊಳಗೆ ಐತಿ. ಆದ್ರೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂತಹ ಮೇಡಮ್ ಕ್ಯೂರಿ ಆ ರೇಡಿಯಂ ಅನ್ನ ಎಲ್ಲಿವರೆಗೆ ಕಂಡು ಹಿಡಿಲಿಲ್ವೋ ಅಲ್ಲಿ ತನಕ ಅದರ ಒಂದು ಇಂಚುನು ನಮ್ಗೆ ಯಾರಿಗೂ ಉಪಯೋಗಕ್ಕೆ ಬಂದೇ ಇಲ್ಲ. ಇದ್ದಿಲ್ಲೇನದು ಇತ್ತು, ಆದ್ರೆ ಅದರ ಉಪಯೋಗಕ್ಕೆ ಬಂತೇನು? ಉಪಯೋಗಕ್ಕೆ ಬರಲಿಲ್ಲ. ಯಾಕೆ ಉಪಯೋಗಕ್ಕೆ ಬರಲಿಲ್ಲ ಅಂದ್ರೆ ಅದು ಐತೆ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಗೊತ್ತಿರದೇ ಇದ್ರೆ ಅದು ಉಪಯೋಗಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಿಂಗೆ ಹಲವಾರು ಸಂಗತಿಗಳು ಇರೋದು ಎಷ್ಟು ಮುಖ್ಯನೋ ಅದು ಗೊತ್ತಾಗೋದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಈ ಪ್ರಪಂಚದೊಳಗೆ ಶ್ರೀಮಂತರು ಯಾರು? ಶ್ರೀಮಂತರು ಯಾರು? ಬಹಳ ಜನ ನೀವೇನ್ ತಿಳ್ಕೊಂಡ್ರೆ ಅಂದ್ರೆ ಬಹಳ ರೊಕ್ಕಿದ್ದವರು, ಆಸ್ತಿ ಇದ್ದವರು, ಸಂಪತ್ತಿದ್ದವರು ನಾವು ಶ್ರೀಮಂತರು ಅಂತ ತಿಳ್ಕೊಂಡಿರಿ. ಆದ್ರೆ ನಿಜವಾದ ಶ್ರೀಮಂತ ಯಾರು ಅಂತ ಕೇಳಿದ್ರೆ ಬರೇ ಸಂಪತ್ತಿದ್ದವ್ ಶ್ರೀಮಂತ ಅಲ್ಲ, ಸಂಪತ್ತು ಐತಿ ಅನ್ನೋದು ಗೊತ್ತಿದ್ದವ್ ಶ್ರೀಮಂತ, ಗೊತ್ತಿದ್ದವ್ ಶ್ರೀಮಂತ. ನಿಮಗ ಇನ್ನೂ ಹೆಚ್ಚು ಮನವರಿಕೆ ಆಗೋ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಒಬ್ಬ ಸಾಹುಕಾರ, ಅವನಿಗೊಬ್ಬ ಮಗ, ಮಗ ಹಾದಿ ತಪ್ಪಿದ, ದುಡ್ಡು ಸಾಕಷ್ಟಿತ್ತು, ಮಗ ಹಾದಿ ತಪ್ಪಿದ.
ಇನ್ನು ಹಿಂಗ ಇವನಿಗೆ ದುಡ್ಡು ಕೊತ್ಕೋತ ಹೋದ್ರ ಇವ ಹಾಳಾಗಿ ಹೋಗ್ತಾನ ಅಂತ ಹೇಳಿ ಅಪ್ಪ ಏನ್ ಮಾಡಿದ ಅಂದ್ರೆ, ಒಬ್ಬನೇ ಒಬ್ಬ ಮಗ ಇರೋ ಎಲ್ಲ ದುಡ್ಡನ್ನ ಬ್ಯಾಂಕಿನಾಗಿಟ್ಟ, ಮನೆಯೊಳಗೆ ಒಂದು ಕಾಸು ಇಲ್ದಂಗೆ ಮಾಡಿಬಿಟ್ಟ. ಬ್ಯಾಂಕಿನಾಗ ಯಾರ ಹೆಸರಲ್ಲೇ ಇಟ್ಟಿದ್ದ ಅಂದ್ರ ಮಗನ ಹೆಸರಲ್ಲೇ ಇಟ್ಟಿದ್ದ, ಮಗನಿಗೆ ಗೊತ್ತಿಲ್ಲ. ಮಗನ ಹೆಸರಲ್ಲೇ ಇಟ್ಟಿದ್ದ, ಮಗನಿಗೇನೆ ಗೊತ್ತಿಲ್ಲ. ಅವ ಏನ್ ತಿಳ್ಕೊಂಡಿದ್ದ ಅಂದ್ರ, ನಾ ಇರೋದ್ರೊಳಗನ ಇವನು ಸರಿಯಾದ ಹಾದಿಗೆ ಹಚ್ಚಿ ಸಾಯೋ ಕಾಲಕ್ಕೆ ಅವನಿಗೆ ಹೇಳಿ ಸತ್ರ ಆತು ಅಂತ ಯೋಚನೆ ಮಾಡ್ಕೋ ಅಂತ ಕುಂತಿದ್ದ. ಸಾವೇನು ಹೇಳಿ ಕೇಳಿ ಬರ್ತತೆ? ನೀ ಏನಾದ್ರೆ ಹೇಳಾವಿದ್ರೆ ಹೇಳು, ಕೇಳಾವಿದ್ರೆ ಕೇಳು, ಮಾಡಾವಿದ್ರೆ ಮಾಡು, ಇನ್ನೊಂದು ವಾರದಾಗ ನಾ ಬರಾವಿದ್ದೀನಿ ಅಂತ ತಿಳ್ಕೊಂಡು ಏನಾದ್ರೆ ಪತ್ರ ಹಾಕಿ ಬರ್ತತ ನಿಮ್ಗೆ? ಇಲ್ಲ. ಸಾವು ಯಾವಾಗ ಬರ್ತದೋ ಯಾರಿಗೂ ಗೊತ್ತಿಲ್ಲ. ಅದೇನು ಹೇಳಂಗಿಲ್ಲ, ಕೇಳಂಗಿಲ್ಲ. ಅದಕ್ಕೆ ಒಳ್ಳೆ ಕೆಲಸ ಯಾವಾಗ ಮಾಡ್ಬೇಕು ಅಂದ್ರೆ ಎಲ್ಲ ಚಲೋ ಇದ್ದಾಗನ ಮಾಡಿ ಮುಗಿಸಿಡ್ಬೇಕು. ನಾವೇನ್ ಮಾಡ್ತೀವಿ ಅಂದ್ರೆ, ನಾಳೆ ಮಾಡಿದ್ರೆ ಆಯ್ತು, ನಾಡ್ದು ಮಾಡಿದ್ರೆ ಆಯ್ತು, ಮುಂದಿನ ತಿಂಗಳು ನೋಡಿದ್ರೆ ಆಯ್ತು, ಮುಂದಿನ ವರ್ಷ ನೋಡಿದ್ರೆ ಆಯ್ತು ಅನ್ಕೋತ ಮುಂದಕ್ಕೆ ಹಾಕೋತ ಹೋಗ್ಬಿಡ್ತೀವಿ. ಬಸವಣ್ಣವ್ರು ಹೇಳ್ತಾರಲ್ಲ, ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡಿ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ, ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಅಂದ್ರೆ ವೃದ್ಧಾಪ್ಯ. ವೃದ್ಧಾಪ್ಯ ಅಂದ್ರೆ ಹೆಂಗಾಕತ್ತಿ ಅನ್ನೋದು ಎಷ್ಟು ಚಲೋ ಹೇಳ್ತಾರೆ ಬಸವಣ್ಣ. ಏನೇನ್ ಆಕತ್ತಿ ಅನ್ನೋದು ಎಲ್ಲ ಹೇಳ್ತಾರೆ ನೋಡು. ಕೂದಲ ಬೆಳಗಾಕವು, ಹಲ್ಲು ಹೋಗ್ಬಿಡ್ತಾವ, ಚರ್ಮ ಸುಕ್ಕುಗಟ್ಟದ, ಕುಂತ್ರ ಹೇಳಕ್ ಬರಂಗಿಲ್ಲ, ಎದ್ರ ಕುಂಡ್ರಾಕ್ ಬರಂಗಿಲ್ಲ, ಕೈಯಾಗ ಕೋಲ್ ಹಿಡ್ಕೋಬೇಕಾಗತ್ತ. ಇಷ್ಟೆಲ್ಲ ದುಸ್ಥಿತಿ ಬರ್ತದ ವೃದ್ಧಾಪ್ಯ ಬಂತು ಅಂದ್ರ. ಅದ್ರೊಳಗೆ ಒಂದು ಮಾತು ಹೇಳ್ತಾವ, ಏನು ಕೂದಲು ಬೆಳಗಾಗ್ತಾವ, ಹಲ್ಲು ಹೋಗ್ಬಿಡ್ತಾವ. ಒಮ್ಮೆ ಕೂದ್ಲಕ್ಕ ಹಲ್ಲಿಗೆ ಜಗಳ ಆತಂತ, ಎಷ್ಟನೇ ಇಶ್ಯೂ ಆಗಂತ ಕೇಳಬೇಡ್ರಿ ಮತ್ ನೀವು. ಹಲ್ಲು ಕೂದ್ಲಿಗೆ ಹೇಳಿದವು, ನಾವು ಎಷ್ಟು ಶುಭ್ರದೀವಿ, ಬೆಳ್ಳಗದೀವಿ, ನೀವು ಭಯಂಕರ ಕರ್ಗದೀವಿ. ನೀವು ಕರ್ಗದಿರ ಅಂತ ತಿಳ್ಕೊಂಡನ ದೇವ್ರು ನಿಮ್ಮನ್ನು ಬಟಾ ಬೈಲಾಗಿಟ್ಟಾನ. ನಾವು ಬಹಳ ಬೆಳ್ಳಗದೀವಿ ಅಂತ ತಿಳ್ಕೊಂಡು ಏರ್ ಕಂಡೀಷನ್ ರೂಮ್ನಾಗ ಇಟ್ಟಾನ ನಮ್ಮನ್ನು.
ಏರ್ ಕಂಡೀಷನ್ ರೂಮ್ ಯಾವುದು? ಬಾಯಿನ ಏರ್ ಕಂಡೀಷನ್ ರೂಮ್. ನಮ್ಮನ್ನು ದೇವರು ಎಷ್ಟು ಚಲೋ ಇಟ್ಟಾರೆ, ಯಾಕೆ ನಾವು ಬೆಳಗದೀವಿ. ನೀವು ಭಯಂಕರ ಕಾರ್ಯರೋಣದರಿಂದ ಮಳೆ ಬಂದ್ರೆ ತೋಸ್ಕೋಬೇಕು, ಬಿಸಿಲು ಬಂದ್ರೆ ಬಡಿಸ್ಕೋಬೇಕು, ಥಂಡಿ ಹತ್ತಿದ್ರು ಅದಕ್ಕೆ ಬಲಿ ಆಗ್ಬೇಕು. ಅದು ನಮಗೆ ಯಾವುದೋ ಚಿಂತೆ ಇಲ್ಲ, ಯಾಕೆ ನಾವು ಭಾಳ ಬೆಳಗದೀವಿ. ಈ ಕರ್ರಗದಿರಿ ಕರ್ರಗದಿರಿ ಅನ್ನೋದನ್ನ ಕೇಳಿ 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 ಕೂದಲಕ್ಕೆ ಚಿಂತೆ ಶುರುವಾಯ್ತಂತ. ಅಲ್ಲ ಪರಮಾತ್ಮ, ಇಬ್ಬರನ್ನು ಸೃಷ್ಟಿ ಮಾಡಿದವ ನೀನ, ಅವ್ರನ್ನ ಬೆಳಗ್ಗೆ ಮಾಡಿ ಅಷ್ಟು ಚಲೋ ಸಿಸ್ಟಮೆಟಿಕ್ ಇಟ್ಟೀಯ, ನಮ್ಮನ್ನು ಕರ್ಗ ಮಾಡಿ ಇಷ್ಟು ದಯನೀಯ ಪರಿಸ್ಥಿತಿ ಇಟ್ಟಿ, ನಿನ್ನ ಈ ಪಕ್ಷಪಾತ ಯೋಗ್ಯೇನು? ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಅವು ತಪಸ್ಸು ಮಾಡಕ್ಕೆ ಚಾಲು ಮಾಡಿದ್ವು ಅಂತ. ಯಾವ ಕೂದಲುಗಳ ತಪಸ್ಸು ಮಾಡಕ್ಕೆ ಚಾಲು ಮಾಡಿದ್ವು ಅಂತ. ಒಂದು 60 ವರ್ಷ ತಪಸ್ಸು ಮಾಡಿದ ಮೇಲೆ ಪರಮಾತ್ಮ ತಥಾಸ್ತು ಅಂದ. ಕೂದಲೇನಾದವು? ಬೆಳ್ಳಗಾದವು. ಅವು ಎಷ್ಟು ಬೆಳ್ಳಗಾದವು ಅಂದ್ರೆ ಒಂದ್ಸಲ ಕೂದಲನೇ ಬಂದು ಹಲ್ಲಿಗೆ ಹೇಳಿದ್ವು ಅಂತ, 60 ವರ್ಷದ ಹಿಂದೆ ನಮ್ಮನ್ನು ಅಪಮಾನ ಮಾಡಿದ್ರಿ, ಈಗ ನಾವು ನಿಮಗಿಂತ ಬೆಳಗಾಗಿವಿ. ನೀವು ಬೆಳಗಿರ್ಬೇಕು ಅಂದ್ರೆ ದಿವಸ ನಿಮ್ಮನ್ನು ತೊಳಿಬೇಕು. ನಮ್ಮನ್ನು ತೊಳೆಯುವುದು ಬೇಡ, ಬಳಿಯುವುದು ಬೇಡ, ಸ್ವಚ್ಛ ಶುಭ್ರ ಬೆಳಗಿದೀವಿ ನಾವು. ನಮ್ಮ ಬಿಳಿತನದ ಮುಂದೆ ನಿಮ್ಮ ಬಿಳಿತನ ಎದಕ್ಕೂ ಅಲ್ಲ ಅಂತ ಕೂದಲು ಬಂದು ಹೇಳಿದ್ವು ಅಂತ. ಅವಾಗ ಒಂದು ಹಲ್ಲು ಹೊರಗೆ ಬಂದು ನೋಡ್ತಂತ, ಹೌದಲ್ಲ, ನಮ್ಗಿಂತಲೂ ಬೆಳಗಾಗ್ಯಾರ ಇವರು. ಹಿಂದೊಂದು ಕಾಲಕ್ಕೆ ಕರಗ ಕರಗಂತ ನಾವು ಅಪಮಾನ ಮಾಡಿದ್ವಿ, ಈಗ ನಮಗಿಂತ ಇವರು ಬೆಳಗಾಗ್ಯಾರ ಅಂದ್ಮೇಲೆ ಇಲ್ಲಿ ನಾವಿಲ್ಲಿ ಇರೋದು ಯೋಗ್ಯ ಅಲ್ಲ ಅಂತ ಒಂದೊಂದು ಜಾಗ ಖಾಲಿ ಮಾಡಕ್ ಚಾಲು ಮಾಡಿದ್ವು. ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದನ್ನ. ಒಳ್ಳೆ ಕೆಲಸ ಯಾವಾಗ ಮಾಡಬೇಕು ಅಂದ್ರೆ ದೇಹದಲ್ಲಿ ಶಕ್ತಿ ಇದ್ದಾಗನ ಮಾಡಬೇಕು. ಎಲ್ಲ ಮುಗಿದ ಮೇಲೆ ಏನ್ ಮಾಡೋದು? ಕಣ್ಣು ಕಾಣಂಗಿಲ್ಲ, ದೇವಸ್ಥಾನಕ್ಕೆ ಹೋಗೋದು. ಕೈಯಾಗ ಶಕ್ತಿ ಇರಂಗಿಲ್ಲ, ಅವಾಗ ಲಿಂಗ ಹಿಡ್ಕೊಂಡು ಕುಂಡ್ರೋದು. ಹಲ್ಲು ಹೋಗಿರ್ತಾವ, ತ ಅಂದ್ರೆ ನ ಅನ್ನಕ್ ಬರಂಗಿಲ್ಲ, ನ ಅಂದ್ರೆ ಪ ಅನ್ನಕ್ ಬರಂಗಿಲ್ಲ, ಅವಾಗ ಜಪ ಮಾಡೋದು, ದೇವರ ನಾಮಸ್ಮರಣೆ ಮಾಡೋದು. ಕಾಲಾಗ ಶಕ್ತಿ ಇರಂಗಿಲ್ಲ, ಅವಾಗ ಮಠಕ್ಕೆ ಹೋಗ್ಬೇಕು ಅನ್ನೋದು ಅಲ್ಲ. ಶಕ್ತಿ ಇದ್ದಾಗನೇ ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು. ಅವ ಏನ್ ಮಾಡ್ದ ಅಪ್ಪ ಅಂದ್ರ, ಮಗ ನಾನ್ ಸಾಯೋ ಕಾಲಕ್ಕ ಅವನ್ ಸರಿಯಾದ ದಾರಿಗೆ ತಗೊಂಡ್ ಬಂದು ನನ್ನಲ್ಲಿರೋ ದುಡ್ಡಿನ ಬಗ್ಗೆ ಹೇಳಬೇಕು ಅಂತ ದಾರಿ ಕಾಯ್ತಿದ್ದ. ಒಂದ್ ದಿವಸ ಹೇಳ್ದ ಕೇಳ್ದ ಹಾರ್ಟ್ ಅಟ್ಯಾಕ್ ಬಂತು, ಹೋಗೇ ಬಿಟ್ಟ. ಮನೆಯೊಳಗೆ ಒಂದು ಕಾಸಿಲ್ಲ.
ಪರಿಸ್ಥಿತಿ ಎಷ್ಟು ದುಸ್ಥಿತಿ ಆಯಿತು ಅಂದ್ರೆ, ದಯನೀಯ ಆಯಿತು ಅಂದ್ರೆ, ಅಪ್ಪನ ಅಂತ್ಯ ಸಂಸ್ಕಾರ ಮಾಡಕ್ಕೂ ದುಡ್ಡಿಲ್ಲ ಅವನ ಕಡೆ. ಬೇರೆಯವ್ರ ಕಡೆ ಸಾಲ ಮಾಡ್ಕೊಂಡು ತಗೊಂಡು ಬಂದು ಅಪ್ಪನ ಅಂತ್ಯ ಸಂಸ್ಕಾರ ಮಾಡ್ತಾನೆ. ನಾವು ನಿಮಗೆ ಪ್ರಶ್ನೆ ಕೇಳ್ತೀವಿ, ಮಗ ಶ್ರೀಮಂತ ಏನು ಬಡವ? ಶ್ರೀಮಂತ ಏನು ಬಡವ? ಶ್ರೀಮಂತ ಇದ್ರೆ ಮತ್ತೆ ಇನ್ನೊಬ್ಬರ ಕಡೆ ಸಾಲ ಯಾಕೆ ಮಾಡ್ದ? ಇನ್ನೊಬ್ಬರ ಮನೆ ಸಾಲ ಯಾಕೆ ಮಾಡ್ದ? ಬಡವನ. ಬಡವ ಯಾಕಂದ್ರ ರೊಕ್ಕ ಎಲ್ಲಿದ್ದಕ್ಕೆ ಬಡವಲ್ಲ, ಬ್ಯಾಂಕಿನಾಗ ಅವನ ಹೆಸರಲ್ಲೇನೆ ಸಾಕಷ್ಟು ದುಡ್ಡು ಐತಿ, ಕೋಟಿ ಗಟ್ಟಲೆ ದುಡ್ಡು ಬ್ಯಾಂಕಿನೊಳಗೆ ಐತಿ, ಆದ್ರೂ ಸಾಲ ಮಾಡಕತ್ತ. ಯಾಕ? ಗೊತ್ತಿಲ್ಲ. ನೋಡ್ರಿ, ಗೊತ್ತಾಗಬೇಕು ಅನ್ನೋದು ಎಷ್ಟು ಮುಖ್ಯವಾಗಿರುವಂತ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳಿದ್ದು, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ, ಜಗಕ್ಕಿಕ್ಕಿದ ವಿಧಿ ನಿನ್ನದೆಂಬುದು ಜ್ಞಾನರತ್ನ. ಜ್ಞಾನರತ್ನ. ಆ ರತ್ನವನ್ನು ನೀನು ಅಲಂಕರಿಸಿದೆಯಾದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಶ್ರೀಮಂತರಾರಿಲ್ಲ ಕಾಣ, ನಿನ್ನಿಂದ ಶ್ರೀಮಂತರಾರಿಲ್ಲ ಕಾಣ. ಅದಕ್ಕ ಗುರುಭವನ ಅಂದ್ರೆ ಏನು? ಆ ಜ್ಞಾನ ರತ್ನವನ್ನ ನಮ್ಮಲ್ಲಿ ಆರೂಢಿಸಿಕೊಳ್ಳುವ ಈ ಮಸ್ತಕವೇ ನಿಜವಾಗಿರುವಂಥ ಗುರುಭವನ. ಅದನ್ನು ಜಾಗೃತ ಮಾಡಿಕೊಂಡಾಗ ಈ ಗುರುಭವನವನ್ನು ಕಟ್ಟಿದ್ದು ಕೂಡ ಸಾರ್ಥಕ ಆಗತ್ತೆ ಅನ್ನುವಂಥದ್ದನ್ನ ಇವತ್ತು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಆ ಮಸ್ತಕದಲ್ಲಿರುವಂಥ ಗುರುಭವನವನ್ನ ಕಟ್ಟಿಕೊಡೋರು ಯಾರು ಅಂದ್ರೆ ಈ ಗುರುಗಳು ಕಟ್ಟಿಕೊಡೋರು. ಅದಕ್ಕಾಗಿ ಆ ಗುರುಗಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಜ್ಞಾನ ರತ್ನ ಅದು ನಮಗೆ ಚೆನ್ನಾಗಿ ಸಿಗ್ತದ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನೀವೆಲ್ಲ ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಮುಂಬೈದಾಗಿದ್ದವರು, ಪುಣಾದಾಗಿದ್ದವರು, ಸುತ್ತಮುತ್ತಿದ್ದವರು, ಸಂಸ್ಥೆಯಿಂದ ಬಂದವರು, ಸಾಕಷ್ಟು ಜನ ಭಕ್ತರು ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಗುರುಭವನ ನಿರ್ಮಾಣಕ್ಕೆ, ಈ ಬ್ರಹ್ಮಾನಂದ ಗುರುದೇವ ಆಶ್ರಮದ ವಿಕಾಸಕ್ಕೆ ಸಾಕಷ್ಟು ಸಹಕಾರವನ್ನು ನೀವೆಲ್ಲ ನೀಡಿದವರಾಗಿದ್ದೀರಿ. ಇದೇ ರೀತಿ ಬರುವ ದಿನಮಾನಗಳಲ್ಲೂ ಕೂಡ ಶ್ರೀಮಠದ ವಿಕಾಸಕ್ಕೆ ನಿಮ್ಮೆಲ್ಲರ ಬಲ ಬೆಂಬಲ ಇರಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ, ಪ್ರಸ್ತುತ ಶ್ರೀಗಳವರು ಜನಾನುರಾಗಿಗಳಾಗಿ ತಮ್ಮ ಪ್ರವಚನದ ಮೂಲಕ, ಸಮಾಜಮುಖಿ ಕಾರ್ಯಗಳ ಮೂಲಕ ಇವತ್ತು ಸಾಕಷ್ಟು ಖ್ಯಾತಿಯನ್ನು ಪ್ರಖ್ಯಾತಿಯನ್ನು ಪಡೆದುಕೊಂಡವರಾಗಿದ್ದಾರೆ. ಅವರಿಗೆ ಹೆಚ್ಚಿನ ಸಹಕಾರವನ್ನು ನೀವೆಲ್ಲ ನೀಡಿದರೆ ತನ್ಮೂಲಕ ಈ ಮಠದ ವಿಕಾಸದ ಜೊತೆಗೆ ಸಮಾಜದ ವಿಕಾಸವೂ ಕೂಡ ಈ ಭಾಗದಲ್ಲಿ ಖಂಡಿತವಾಗಲೂ ಉಂಟಾಗ್ತದೆ ಅನ್ನುವಂಥ ಭರವಸೆ, ವಿಶ್ವಾಸ ಅದು ನಮ್ಮದಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ವ್ಯಕ್ತ ಮಾಡ್ತಾ, ಅವರ ಕಾಲಕ್ಕೆ ಶ್ರೀಮಠ, ಸಮಾಜ ಎಲ್ಲವೂ ಹೆಚ್ಚು ಹೆಚ್ಚು ವಿಕಾಸಗೊಂಡು ಅದು ಅನುಕೂಲಕರವಾಗಿ ಬೆಳೀಲಿ ಹಾಗೆ ಅಂತ ತಿಳ್ಕೊಂಡು ಹೃತ್ಪೂರ್ವಕವಾಗಿ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ, ಶಾಂತಿ, ಶಾಂತಿ.
ಅತ್ಯಂತ.